ಹುಬ್ಬಳ್ಳಿಯನ್ನೇ ಬೆಚ್ಚಿ ಬೀಳಿಸಿದ ಮರ್ಯಾದಾ ಹತ್ಯೆ. ಜನ್ಮ ಕೊಟ್ಟ ತಂದೆಯಿಂದಲೇ ಗರ್ಭಿಣಿ ಮಗಳನ್ನ ಹತ್ಯೆ ಮಾಡಲಾಗಿದೆ. ಹುಬ್ಬಳ್ಳಿ ತಾಲೂಕಿನ ಇನಾಂ ವೀರಾಪುರ ಗ್ರಾಮದಲ್ಲಿ ಘಟನೆ ನಡೆದಿರೋದು. ದಲಿತ ಯುವಕನನ್ನ ಪ್ರೀತಿಸಿ ಮದುವೆ ಆಗಿದ್ದಕ್ಕೆ ಕೊಲೆ ಮಾಡಲಾಗಿದೆ. 19 ವರ್ಷದ ಮಾನ್ಯ ಮೃತ ದುರ್ದೈವಿ. ಕೊಡಲಿ, ತಲ್ವಾರ್ ಸೇರಿ ಮಾರಕಾಸ್ತ್ರಗಳಿಂದ ದಾಳಿ ಮಾಡಲಾಗಿದೆ. 8ನೇ ತಾರೀಕು ಊರಿಗೆ ಆಗಮಿಸಿದ್ದ ಮಾನ್ಯ-ವಿವೇಕಾನಂದ ನಿನ್ನೆ ಮನೆಯಲ್ಲಿ ಇದ್ದಾಗ ಮಾನ್ಯ-ವಿವೇಕಾನಂದ ಮೇಲೆ ದಾಳಿ ಮಾಡಲಾಗಿದೆ. ಮಾನ್ಯ ಮತ್ತು ವಿವೇಕಾನಂದ ತಾಯಿ ರೇಣವ್ವ, ತಂದೆ ಸುಭಾಷ್ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಯುವತಿ ತಂದೆ ಪ್ರಕಾಶ್ ಗೌಡ ಪಾಟೀಲ್, ವೀರನಗೌಡ ಪಾಟೀಲ್, ಅರುಣ್ ಗೌಡ ಪಾಟೀಲ್ನಿಂದ ಈ ಹಲ್ಲೆಯನ್ನ ಮಾಡಿರೋದು. ಯುವಕ ಯುವತಿ ಮೇಲೆ ದಾಳಿಯನ್ನ ಮಾಡಿರುವಂಥದ್ದು. ಹುಬ್ಬಳ್ಳಿ ನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ ಮಾನ್ಯ ಸಾವನ್ನಪ್ಪಿರೋದು. ಇಷ್ಟವಿಲ್ಲದೆ ಇದ್ರೂನು ಬೇಡ ಅಂತ ಹೇಳಿದ್ರೂನು ಕೇಳದೆ ಮಗಳು ಓಡಿ ಹೋಗಿ ಮದುವೆ ಆಗಿದ್ಲು. ಸುಮಾರು ತಿಂಗಳುಗಳ ಕಾಲ ವಾಪಸ್ ಊರಿಗೆ ಬಂದಿರಲಿಲ್ಲ. ಎರಡೆರಡು ಬಾರಿ ಸಂಧಾನ, ರಾಜಿ ಪಂಚಾಯಿತಿ, ಪೊಲೀಸ್ ಠಾಣೆಯಲ್ಲೇ ಆಗಿತ್ತು. ಹಾಗಿದ್ರೂ ದ್ವೇಷ ಮಾತ್ರ ಮರೆತಿರ್ಲಿಲ್ಲ. 7 ತಿಂಗಳ ಗರ್ಭಿಣಿ ಮಗಳು ಊರಿಗೆ ಬರ್ತಾ ಇದ್ದ ಹಾಗೇನೆ ಬಂದಿದ್ದು ಗೊತ್ತಾಗಿದ್ದ ತಕ್ಷಣ ಹೋಗಿ ಕೊಚ್ಚಿ ಕೊಲೆ ಮಾಡಲಾಗಿದೆ. ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಚಿಕಿತ್ಸೆ ಫಲಕಾರಿಯಾಗದೆ 7 ತಿಂಗಳ ಗರ್ಭಿಣಿ ಸಾವನ್ನಪ್ಪಿರೋದು. ಸ್ವಂತ ಮಗಳನ್ನೇ ಕೊಂದಿರುವಂಥ ಘಟನೆ ಇದು. ಮಗಳು ಗರ್ಭಿಣಿ ಅಂತ ಗೊತ್ತಿದ್ರೂ ತನಗಿಷ್ಟ ಇಲ್ಲದ ಅಂತರ್ಜಾತಿ ವಿವಾಹ ಆದ್ಲು ಅನ್ನುವಂಥ ಕಾರಣಕ್ಕಾಗಿ ಈ ರೀತಿಯಾದಂಥ ಕೃತ್ಯ ಎಸಗಲಾಗಿದೆ. ಅದು ಹೇಗೆ ಮನಸ್ಸು ಬರುತ್ತೋ ಗೊತ್ತಿಲ್ಲ. ತಾನೇ ಹೆತ್ತಿ ಬೆಳೆಸಿ ಸಾಕಿದಂಥ ಮಗಳು, ಆ ಮಗಳಿಗೊಂದು ಪುಟ್ಟ ಜೀವ ಬರ್ತಾ ಇದೆ ಅನ್ನೋದು ಗೊತ್ತಿದ್ರೂ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿರೋದು, ಮನುಷ್ಯತ್ವವನ್ನ ಮರೆತು ವರ್ತಿಸಿರುವಂಥದ್ದು. ಕೊನೆಗೆ ಮರ್ಡರ್ ಆಗಿದೆ. ಹುಬ್ಬಳ್ಳಿಯ ಇನಾಂ ವೀರಾಪುರದಲ್ಲಿ ಈ ಒಂದು ಘಟನೆ ನಡೆದಿರೋದು. ಪೊಲೀಸರು ತನಿಖೆಯನ್ನು ನಡೆಸಿದ್ದಾರೆ. 3 ಗಂಟೆಯಲ್ಲಿ ಆರೋಪಿಗಳನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ. ತಮಗಿಷ್ಟ ಇಲ್ಲದೆ ಇದ್ರೂ ಕೆಳಜಾತಿಯ ಹುಡುಗನನ್ನ ಮದುವೆ ಆದ್ಲು ಮಗಳು ಅನ್ನುವಂಥ ಕಾರಣಕ್ಕೆ ಈ ರೀತಿಯಾಗಿ ಕೃತ್ಯ ಎಸಗಿರೋದು.
ತಲೆಗೆ ಪೆಟ್ಟು ಬಿದ್ದೈತೆ ನನಗೆ.
ಹ್ಞೂ.
ಆದ್ರೂ ಹೆಂಗಾದ್ರೂ ಮಾಡಿ ಜೀವನ ಬದುಕಿಸ್ಕೊಂಡು ಬಂದೇನಿ ರೀ ನಾನು.
ಹೆಂಗಾತು ರೀ ಇನ್ಸಿಡೆಂಟ್ ಹೆಂಗಾಯ್ತು?
ಡೌನ್ ಮ್ಯಾಗ ಅವ್ರು ಇದ್ದರು, ನಾ ಈ ಕಡೆಯಿಂದ ಅಂಚನಗೇರಿಂದ ಸಂತೆ ಮಾಡ್ಕೊಂಡು ಹೊಂಟಿದ್ದೆ ರೀ. ನನ್ನ ಹಿಂದೆ ಒಬ್ಬ ಹುಡುಗ ಇದ್ದ ರೀ.
ಹ್ಞೂ.
ಇಳಕಲ್ಲ ಹಿಂಗೆ ಸೀದಾ ಬಂದವ್ರು ಸಟ್ನ ಸೈಡ್ ಹೋಗಿ ಇದು ಬಂದವ್ರು ನನಗೆ ಕಟ್ ಮಾಡಿಬಿಟ್ರು ರೀ.
ಹ್ಞೂ.
ನಾ ಕವಲ್ಯಾಗ ಹೊಡ್ಕೊಂಡೆ ರೀ ಗಾಡಿ. ಆದರೂ ಕವಲ್ಯಾಗ ಬಂದ್ರಿ.
ಹ್ಞೂ.
ಬಂದು ಮ್ಯಾಗ ಹತ್ತೇ ಬಿಡ್ತು ರೀ ಗಾಡಿ ಹಿಂದಿನ ಗಾಲಿಗೆ. ನಾನು ಗಪ್ನ ಕುಲ್ಲ ಆಗಿಬಿಟ್ಟೆ ರೀ. ಒಂದು ಸ್ವಲ್ಪ ಆಳು ಹೈಟ್ ಅದೇನು ರೀ, ನನ್ನ ಗಾಡಿ ಕುಲ್ಲ ಆತು. ಓಡಿ ಹೋಗ್ಬಿಟ್ಟೆ ನಾನು. ಹೆಂಗಿದ್ರು ಕೊಲ್ಲಾಕ ಬಂದ್ರ ಅಂತೇಳಿ ಓಡಿ ಹೋಗಕ್ಕೆ ಹೋದೆ. ಕಾಲು ಆದರೂ ಭಾಳ ತ್ರಾಸು ಮಾಡ್ತಿ ಹೋದೆ ರೀ. ಆದರೂ
ನೀವು ವಿವೇಕಾನಂದ
ಅವ್ರ ಮನ್ಯಾಗ ಇದ್ರು ರೀ ಸರ್.
ಮನ್ಯಾಗಿದ್ದ ಈಗ ಅವನು ಓಡೋಗ್ಯಾನ?
ಅದು ಏನು ಮಾಡಿದ ಗೊತ್ತಾಗಲಿಲ್ಲ ರೀ ಸರ್. ನಾನು ಅವ್ರ ಹತ್ರ ಇದ್ರಿ.
ಕಡೆ ಬರ್ರಿ ಸಂತೋಷ್ ಸರ್, ಇಲ್ಲಿ.
ಇಲ್ಲ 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 ಇಲ್ಲ.
ಇಲ್ಲಿ ಸಂತೋಷ್ ಸರ್, ಇಲ್ಲಿ ಬರ್ರಿ.
ಸರ್, ನೀವು ಒಂಚೂರು.
ಅವರು ಬಂದು ರೀ ಹೊಡೆದ್ರು ರೀ.
ಯಾರ್ಯಾರು ಬಂದಿದ್ರು?
ಪ್ರಕಾಶ್ ಗೌಡ್ರು ಮತ್ತು ಯಾರ್ಯಾರು ಇದ್ರು ರೀ, ಗೊತ್ತಿಲ್ಲ ರೀ.
ಹ್ಞೂ ಹ್ಞೂ
ಆಮೇಲೆ
ಹ್ಞೂ
ರೀ ನಮ್ಮನ್ನು ಬಂದು ಹೊಡೆದ್ರು ರೀ.
ಹ್ಞೂ
ಹೊಡೆದಿಂದ ರೀ ಅತ್ತಿಗೆಮ್ಮನ ಇಲ್ಲೇ ಕೈ ಹಿಡಿದು ಅದು ಹೊಡೆದ್ರು ರೀ.
ಹ್ಞೂ
ಎಲ್ಲ ಹೊಡೆದ್ರು ರೀ. ಆಮೇಲೆ ರೀ
ಎದರ್ಲೆ ಹೊಡೆದ್ರು?
ಕೊಡ್ಲಿ ಕುಡುಗೋಲೇ ಹೊಡೆದ್ರು ರೀ.